ದೇವರು ಇದಾನೆ ದೇವ್ರು ಯಾವಾಗ ಇರ್ತಾನಪ್ಪ ಅಂತಂದ್ರೆ ನಮ್ ಜೊತೆಯಲ್ಲಿ ನಮ್ಗೆ ಸಹಾಯ ಮಾಡ್ತಾನೆ ಅಂತಂದ್ರೆ ನಾವು ಒಳ್ಳೇದನ್ನ ಮಾಡಿದಾಗ ಮಾತ್ರ ಮನುಷ್ಯತ್ವದಿಂದ ನಡ್ಕೊಂಡಾಗ ಮಾತ್ರ ಅಮಾನವೀಯವಾಗಿ ನಡ್ಕೊಂಡ್ರೆ ಯಾವ ದೇವರು ಕೂಡ ಸಹಾಯ ಮಾಡಲ್ಲ ಒಳ್ಳೇದು ಮಾಡಲ್ಲ ಇದನ್ನ ಅರ್ಥ ಮಾಡ್ಕೋಬೇಕು ಇದನ್ನ ಅರ್ಥ ಮಾಡ್ಕೊಂಡ್ರೆ ಬಹುಶಃ ಒಳ್ಳೆ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ಅದಕ್ಕೋಸ್ಕರನೇ ನಾನು ಐದು ಗ್ಯಾರಂಟಿಗಳನ್ನು ಯಾಕೆ ಮಾಡೋದು ನಾವು ಅಂತಂದ್ರೆ ಮಹಿಳೆಯರಿಗೆ ಹಿಂದುಳಿದವರಿಗೆ ದಲಿತರಿಗೆ ಅಲ್ಪಸಂಖ್ಯಾತರಿಗೆ ಇವರೆಲ್ಲರಿಗೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರಬೇಕು ಶಕ್ತಿ ಬಂದ್ರೆ ಮಾತ್ರ ಜಾತಿ ಹೋಗ್ಲಿಕ್ಕೆ ಅಸಮಾನತೆ ಹೋಗ್ಲಿಕ್ಕೆ ಸಾಧ್ಯ ಜಾತಿ ಹೋಗ್ಬೇಕಂದ್ರೆ ಸುಮ್ಮನೆ ಹೋಗೋದಿಲ್ಲ ಯಾಕಂದ್ರೆ ಎಂಟುನೂರ ಐವತ್ತು ಒಂಬತ್ತು ದಶಕಗಳಾಯ್ತು ಬಸವಣ್ಣವ್ರು ಹೇಳಿ ಉದ್ದ ಹೇಳಿ ಎರಡೂವರೆ ವರ್ಷ ಎರಡೂವರೆ ಸಾವಿರ ವರ್ಷ ಆಯ್ತು ಜಾತಿ ರಹಿತವಾದಂಥ ವರ್ಗರಹಿತವಾದಂಥ ಸಮಾಜ ನಿರ್ಮಾಣ ಆಗಬೇಕು ಆಗಿದೆಯಾ ಜಾತಿ ರಹಿತವಾದಂಥ ವರ್ಗರಹಿತವಾದಂಥ ಆದರೆ ಒಂದು ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ವರ್ಗಕ್ಕೆ ಚಲನೆ ಇದೆ ಜಾತಿಗೆ ಚಲನೆ ಇಲ್ಲ ವರ್ಗಕ್ಕೆ ಚಲನೇ ಇದೆ ಬಡವರು ಶ್ರೀಮಂತರು ಆಗ್ಬೋದು ಶ್ರೀಮಂತರು ಬಡವರು ಆಗ್ಬಹುದು ಆದ್ರೆ ನಾನು ಯಾವ ಜಾತಿಲಿ ಹುಟ್ಟಿರ್ತೀನಿ ಆ ಜಾತಿಲೇ ಸಾಯ್ಬೇಕು ನೀನು ಗುಡಿಗೂಡ ಒಕ್ಲಿದ ಜಾತಿಲಿ ಹುಟ್ಟಿದ್ರೆ ನೀವು ಒಕ್ಲಿಗೇ ಸಾಯ್ಬೇಕು ನೀವು ಬ್ರಾಹ್ಮಣ ಆಗಕ್ ಸಾಧ್ಯನೇ ಇಲ್ಲ ಲಿಂಗಾಯತ ಆಗಕ್ ಸಾಧ್ಯನೇ ಇಲ್ಲ ಕುರುಬ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅದರಿಂದ ಜಾತಿ ಇದೆಯಲ್ಲ ನಿಂತು ನೀರಿತ ಚಲನರಹಿತವಾದಂಥ ನಮ್ಮ ಸಮಾಜ ಇದೆ ಅದಕ್ಕೆ ಆರ್ಥಿಕವಾಗಿ ಶಕ್ತಿ ಸಾಮಾಜಿಕವಾದಂಥ ಶಕ್ತಿಯನ್ನ ಈ ಜಾತಿ ವ್ಯವಸ್ಥೆಗೆ ಕೊಟ್ಟರೆ ಆರ್ಥಿಕ ಚಟುವಟಿಕೆಗಳು ಪ್ರಾರಂಭವಾಗುತ್ತೆ ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಶಿಕ್ಷಣ ಶಿಕ್ಷಣ ಆ ಶಿಕ್ಷಣ ಎಲ್ಲರೂ ಕೂಡ ಪಡ್ಕೋಬೇಕು ಎಲ್ಲ ಜನರು ಕೂಡ ಶಿಕ್ಷಣವನ್ನು ಪಡ್ಕೊಂಡಾಗ ದಲಿತರು ಮಹಿಳೆಯರು ಹಿಂದುಳಿದವರು ಅಲ್ಪಸಂಖ್ಯಾತರು ಬಡವರು ಎಲ್ಲರೂ ಕೂಡ ಶಿಕ್ಷಣವನ್ನು ಪಡ್ತಾರೆ ಆ ಶಿಕ್ಷಣ ಪಡ್ಕೊಂಡಾಗ ಮಾತ್ರ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಗೂಳಿಗೂಡ ಗುಳಿಗೂಡ ವಿದ್ಯೆ ಇಲ್ಲಿ ಹೋಗಿದ್ರೆ ನೀನು ಎಂ ಎಲ್ ಸಿ ಆಗಕ್ ಸಾಧ್ಯ ಆಯ್ತಿರ್ಲಿಲ್ಲ ಮಧು ಮಾದೇ ಕೂಡ ಆಯ್ತಿರ್ಲಿಲ್ಲ ಇಂಜಿನಿಯರಿಂಗ್ ಓದಿರೋದ್ರೆ ಆ ಉದಯ ಆಯ್ತಿರ್ಲಿಲ್ಲ ನೀನು ಗಣಿಗ ನೀನು ಆಯ್ತಿರ್ಲಿಲ್ಲ ಸ್ವಾಮಿ ಆಯ್ತಿರ್ಲಿಲ್ಲ ರಮೇಶ ಆಯ್ತಿರ್ಲಿಲ್ಲ